ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದಲ್ಲಿ ದೇವರಾಜು ಅರಸ್ ವಿಚಾರ ವೇದಿಕೆ ವತಿಯಿಂದ ಪಿ ವಿ ಸೀತಾರಾಂರವರ ನೇತೃತ್ವದಲ್ಲಿ ಸಾಂಕೇತಿಕವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಪುಣ್ಯಸ್ಮರಣೆ ಪ್ರಯುಕ್ತ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಪುಣ್ಯಸ್ಮರಣೆಯನ್ನು ಆಚರಿಸಲಾಯಿತು.
ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ, ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಮೈಸೂರು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಕರ್ನಾಟಕದ ನವನಿರ್ಮಾತೃ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ.
ಸೀತಾರಾಮರು ನಮಸ್ತೆ.
ನಮಸ್ಕಾರ.
ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಸಾಂಕೇತಿಕವಾಗಿ ಹಮ್ಮಿಕೊಂಡಿದ್ದಾರೆ ಸರ್, ಅದರ ಬಗ್ಗೆ ಮಾತಾಡಿ ಸರ್.
ಈ ಒಂದು ಕಾರ್ಯಕ್ರಮ ದೇವರಾಜ ಅರಸ್ ಅವರ ವಿಚಾರ ವೇದಿಕೆಯ ಅನು ಅಡಿಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾಲ್ಮಡಿ ಕೃಷ್ಣರಾಯರವರು ಅನೇಕ ಜನಪರ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ತಳ ಸಮುದಾಯವರುಗಳಿಗೆ ಮೇಲೆತ್ತಕ್ಕಂಥ ಕಾರ್ಯಕ್ರಮ, ಕೆ ಆರ್ ಎಸ್ ಕಟ್ಟಿರ್ತಕ್ಕಂಥದ್ದು, ಮತ್ತು ಇದು ಸೋಪ್ ಫ್ಯಾಕ್ಟ್ರಿ, ಗಸರಿಗಂಧದ ಫ್ಯಾಕ್ಟ್ರಿ ಮಾಡಿರ್ತಕ್ಕಂಥದ್ದು, ಆಮೇಲೆ ತಿಪ್ಕೊಂಡಳ್ಳಿ ಕೆರೆ ಕಟ್ಟಿರ್ತಕ್ಕಂಥದ್ದು, ಮಾರಿ ಕಣಿವೆ, ಮತ್ತು ವಿಶ್ವ ಭದ್ರಾವತಿ ವಿಶ್ವೇಶ್ವರಯ್ಯ ಇದು ಆ ಕಬ್ಬಿಣ ಉಕ್ಕು ಮತ್ತು ಕಾರ್ಖಾನೆಗಳು ಮಾಡಿರ್ತಕ್ಕಂಥದ್ದು, ಅನೇಕ ಜನಪರ ಕಾರ್ಯಕ್ರಮಗಳು, ಗೋಕಟ್ಟೆ ಕಟ್ಟಿರ್ತಕ್ಕಂಥದ್ದು, ಎಲ್ಲ ತಳ ಸಮುದಾಯಗಳನ್ನು ಒಗ್ಗೂಡಿ ಸಾಮಾಜಿಕ ನ್ಯಾಯ ಕೊಟ್ಟಿರ್ತಕ್ಕಂಥ ಬರಿಕಾರ ನಾಲ್ಮಡಿ ಕೃಷ್ಣರಾಯರವರು, Krishnaraja ಒಡೆಯರವರು.
ಕಬ್ಬಿಣ ಉಕ್ಕಿನ Krishnaraja Odeyar.
ಮತ್ತು ಅವರ ಬಗ್ಗೆ ನಾವು ಇವತ್ತು ಇಡೀ ರಾಜ್ಯದಲ್ಲಿ ಮಾಡಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ ಸರ್ಕಾರ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತ ಮನವಿ ಮಾಡ್ತಾ ನನ್ನ ಚಿಕ್ಕ ಭಾಷಣ ಮುಗಿಸ್ತಾ ಇದ್ದೀನಿ. ಜೈ ಗೀ ಕರ್ನಾಟಕ.
ಯಶ್ ಅವ್ರು ನಮಸ್ತೆ. ನಮಸ್ಕಾರ. ತಾವು ಕೂಡ ಈ ಒಂದು ಸಣ್ಣ ಸಮಾರಂಭದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಪುಣ್ಯ ಸ್ಮರಣೆಯಲ್ಲಿ ಭಾಗವಹಿಸ್ತಾರೆ ಸರ್, ಅದರ ಬಗ್ಗೆ ಮಾತಾಡಿ ಸರ್.
ಈ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ಸಂಸ್ಥಾನದಲ್ಲಿ ಅತ್ಯಂತ ಪ್ರಖ್ಯಾತಿಯಾದಂಥವ್ರು ಅಂತ. ಈ ಕರ್ನಾಟಕಕ್ಕೆ ಮೈಸೂರು ಅರಸರ ಕೊಡುಗೆ ಅನನ್ಯವಾದದ್ದು. ಇನ್ನೂ ಈ ಶತಮಾನಗಳ ಕಳೆದರೂ ಸುಧಾ ಅವರು ಮಾಡಿರ್ತಕ್ಕಂತಹ ಕೆಲಸಗಳನ್ನು ಈಗಿನ ಅಧಿಕಾರಿಗಳು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸದ್ಯಕ್ಕೆ ಈಗ ನಾನೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಅಲ್ಲೊಂದು ದುಗ ಬುಗ ಅಂತ ಒಂದು ಬರ್ತದೆ, ಅಂಡರ್ಗ್ರೌಂಡಲ್ಲಿ ನೀರು ಹೋಗ್ತದೆ. ಮೊನ್ನೆ ಯಾವುದೋ ಒಂದು ಸರಿ ಹೋದಾಗ ಅಲ್ಲೊಂದು ಸಣ್ಣ ರಂಧ್ರ ಆಗಿತ್ತು. ಆ ರಂಧ್ರ ಸರಿಪಡಿಸೋದಕ್ಕೆ ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಆ ವಿಶ್ವೇಶ್ವರಯ್ಯವರ ಒಂದು ಪರಿಶ್ರಮ, ಅವರಿಗೆ ಬೆನ್ನೆಲುಬಾಗಿ ನಿಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು ಇವತ್ತು ಮೈಸೂರು ಮಂಡ್ಯ ಜಿಲ್ಲೆಯಲ್ಲಿ ಅನ್ನ ತಿಂತಾವ್ರೆ ಅಂತಂದರೆ ಅವರ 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 ಸಾಯೋವರೆಗೂ ಅವ್ರನ್ನ ನೆನ್ಸ್ಕೋಬೇಕು. ಬೆಂಗಳೂರವ್ರು ನೀರು ಕುಡಿತಾವ್ರೆ ಅಂದರೆ ಅವ್ರು ನೆನ್ಸ್ಕೋಬೇಕು. ಬರೀ ಇದೊಂದೇ ಅಲ್ಲ, ಉಕ್ಕು ಕಾರ್ಖಾನೆ ಆಗಲಿ, ಕಾಗದದ ಕಾರ್ಖಾನೆ ಆಗಲಿ, ಇಂಥ ಆಡು ಮುಟ್ಟದ ಸೊಪ್ಪಿಲ್ಲ ನಾಲ್ವಡಿ ಕೃಷ್ಣರಾಜರು ಕೈ ಆಡಿಸ್ತಾ ಇರ್ತಕ್ಕಂಥ ಕ್ಷೇತ್ರ ಇಲ್ಲ ಅಂತಕ್ಕಂಥದ್ದನ್ನ ಹೇಳ್ಬೋದು. ಬಹಳ ಅತ್ಯದ್ಭುತವಾಗಿ ನಮ್ಮ ನಾಡನ್ನ ನಾಡು ಇಷ್ಟು ಸುಭಿಕ್ಷವಾಗಿರೋದಕ್ಕೆ ಅವರ ಕೊಡುಗೆ ಮತ್ತು ಅವ್ರು ಇವೆಲ್ಲ ನಿರ್ಮಾಣ ಮಾಡಬೇಕಾದ್ರೆ ಅವರ ಅವರ ಒಡವೆಗಳು, ಆಸ್ತಿಗಳು ಸುಮಾರು ಅವರು ತಮ್ಮ ಎಲ್ಲವನ್ನ ತ್ಯಾಗ ಮಾಡಿ ಈಗ ಕರ್ನಾಟಕ ನಾಡನ್ನು ಕಟ್ಟಿದ್ದಾರೆ. ಆಗಲೇ ನಮ್ಮ ಸಾರಿ ಹೇಳ್ದಂಗೆ ಅವ್ರನ್ನ ನಾವು ಇದು ಭಾಳ ವಿಜೃಂಭಣೆಯಿಂದ ಆಚರಿಸ್ಬೇಕಾಯ್ತು. ರಾಜ್ಯಾದ್ಯಂತ ಅವರ ಒಂದು ಕಾರ್ಯಕ್ರಮವನ್ನು ಹಮ್ಕಬೇಕಾ ಹಮ್ಕಬೇಕು. ಇನ್ನು ಮುಂದಾದ್ರೂ ಅವ್ರನ್ನ ಸ್ಮರಿಸ್ತಾ ನಾಡು ಕಟ್ತವ್ರು, ನಾಡಿಗಾಗಿ ಸೇವೆ ಸಲ್ಲಿಸೋರ್ನ ನಾವು ಎಲ್ಲ ಕಡೆನೂ ಸ್ಮರಿಸುವಂತಹ ಕಾರ್ಯಕ್ರಮ ಆಗಲಿ ಅಂತ ಹೇಳ್ತಾ,
ಧರ್ಮಪ್ರಭು ಕೆಂಪೇಗೌಡರ ನಾಡಿನಲ್ಲಿ ಡಿ ದೇವರಾಜ ಅರಸು ವಿಚಾರ ವೇದಿಕೆ ವತಿಯಿಂದ ಕನ್ನಡ ನಾಡಿನ ಶ್ರೇಷ್ಠ ದೊರೆಗಳಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪುಣ್ಯ ಸ್ಮರಣೆಯನ್ನು ಸಾಂಕೇತಿಕವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ದೊಡ್ಡ ಚಾಮರಾಜ ಒಡೆಯರು ಮತ್ತು ವಾಣಿ ವಿಲಾಸ ಸನ್ನಿಧಾನ ಲಕ್ಷ್ಮೀ ಅಮ್ಮನವರ ಮಗನಾಗಿ ಜನಿಸ್ತಾರೆ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ರಾಜಮಾತೆಯವರು ಅಧಿಕಾರ ನಡೆಸ್ತಾ ಇದ್ದಂಥ ಸನ್ನಿವೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಶ್ರೇಷ್ಠವಾದಂಥ ವೇದಾವತಿ ನದಿಗೆ ಅಡ್ಡಲಾಗಿ ವಾಣಿವಿಲಾಸ ಸಾಗರವನ್ನು ಕಟ್ಟಿಸ್ತಾರೆ. ಹಿರಿಯೂರಿನಲ್ಲಿದೆ, ಹಿರಿಯೂರು ತಾಲೂಕಲ್ಲಿ. ಅದಾದಮೇಲೆ ತಿಪ್ಪಗೊಂಡನಹಳ್ಳಿ ಬಳಿ ಅವರ ತಂದೆ ಚಾಮರಾಜ ಒಡೆಯರ ಹೆಸರಿನಲ್ಲಿ ಚಾಮರಾಜ ಸಾಗರ ಅಥವಾ ತಿಪ್ಪಗೊಂಡನಹಳ್ಳಿ ಜಲಾಶಯವನ್ನು ನಿರ್ಮಾಣ ಮಾಡ್ತಾರೆ. ಕುಣಿಗಲ್ ತಾಲೂಕಲ್ಲಿ ಮಾರ್ಕೋವತಿ ಜಲಾಶಯವನ್ನು ನಿರ್ಮಾಣ ಮಾಡ್ತಾರೆ. ಗುಬ್ಬಿ ತಾಲೂಕಲ್ಲಿ ಬೋರ್ನ ಕಣಿವೆ ಜಲಾಶಯವನ್ನು ನಿರ್ಮಾಣ ಮಾಡ್ತಾರೆ. ಇದೆಲ್ಲಕ್ಕಿಂತ ಮಿಗಿಲಾಗಿ ಕಿ ಕಿರೀಟಪ್ರಾಯವಾದಂಥದ್ದು ಕೃಷ್ಣರಾಜ ಸಾಗರವನ್ನು ಕಟ್ಟತಕ್ಕಂಥದ್ದು. ಕೃಷ್ಣರಾಜ ಸಾಗರವನ್ನು ಕಟ್ಟಿ ರೈತಾಪಿ ವರ್ಗದವರಿಗೆ ಕುಡಿಯುವ ಮತ್ತು ವ್ಯವಸಾಯಕ್ಕೆ ನೀರನ್ನು ಒದಗಿಸಿಕೊಡ್ತಾರೆ. ಇವತ್ತೇನಾದರೂ ಬೆಂಗಳೂರು ಅಭಿವೃದ್ಧಿ ಆಗಿದೆ ಅಂದರೆ ನಾಲ್ವಡ ನಾಲ್ವಡಿ ಕೃಷ್ಣರಾಜ ಒಡೆಯರ ದೂರದೃಷ್ಟಿಯ ಸಂಕೇತವಾಗಿತ್ತು. ಕೆ ಜಿ ಎಫ್ನಲ್ಲಿ ಚಿನ್ನದ ಗಣಿಯನ್ನು ಆರಂಭಿಸಿದರು, ಭದ್ರಾವತಿನಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯನ್ನು ಆರಂಭಿಸಿದರು, ಮೈಸೂರು ಪೇಪರ್ ಕಾರ್ಖಾನೆಯನ್ನು ಆರಂಭಿಸಿದರು, ಬೆಂಗಳೂರಿನಲ್ಲಿ ಶ್ರೀಗಂಧದ ಎಣ್ಣೆ ಕಾರ್ಖಾನೆಯನ್ನು ಆರಂಭಿಸಿದರು. ಇಷ್ಟೇ ಅಲ್ಲ, ಎಲ್ಲ ಸಮುದಾಯಗಳನ್ನು ಕೂಡ ಸಾಕ್ಷರತೆಯಿಂದ ಮೇಲೆತ್ತಬೇಕು ಅಂತೇಳಿ ಮಿಲ್ಲರ್ ಆಯೋಗವನ್ನು ರಚನೆ ಮಾಡಿ ತಳ ಸಮುದಾಯಕ್ಕೆ ಅಕ್ಷರವನ್ನು ಕೊಡೋದಕ್ಕೆ ಆರಂಭಿಸಿದರು. ನಾಲ್ವಡಿ ಕೃಷ್ಣರಾಜ ಒಡೆಯರ ಆ ಸೇವೆಯನ್ನು ಮೆಚ್ಚಿ ಜನಸಮುದಾಯದವರು ರಾಜ ಋಷಿ ಅಂತೇಳಿ ಕರೀತಾರೆ. ಮೈಸೂರು ಸಂಸ್ಥಾನದ ಅರಸರಲ್ಲೇ ಶ್ರೇಷ್ಠರಾದವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಅಂಥವರ ಸ್ಮರಣೆಯನ್ನು ಪುಣ್ಯಭೂಮಿ ಮಾಗಡಿಯಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಶ್ಲಾಘನೀಯವಾದದ್ದು. ಅವರ ಆದರ್ಶಗಳನ್ನು ನಾವು ಸದಾ ಮೆಲುಕ್ತಾ ಆಗ್ತಾ ಇದ್ರೆ ನಮ್ಮ ಬದುಕಿಗೆ ಏಳಿಗೆ ಆಗ್ತದೆ. ಮಾಗಡಿ ಮಹಾಜನತೆ ಪರವಾಗಿ ವಂದನೆ, ಅಭಿನಂದನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.